ನಮಸ್ಕಾರ ವೀಕ್ಷಕರೇ. ತವರು ಮನೆಯಿಂದ ಮಗಳು ಹೋಗುತ್ತಿರುವಾಗ ತಂದೆ ತಾಯಿಯರಿಗೆ ನೋವಾಗುವುದು ಮತ್ತು ಮಗಳಿಗೆ ಬುದ್ಧಿವಾದ ಹೇಳುವುದು.
ಇದರ ಮೇಲೊಂದು.
ಅಳುಬೇಡ ಅಳುಬೇಡ ಮುದ್ದು ಮಗಳೇ, ಹೋಗಿ ಬಾರಮ್ಮ ಪತಿಯ ಮಂದಿರಕ್ಕೆ, ಅಳುಬೇಡ. ತವರೂರ ತಾಯಿ ತಂದೆ ಹೆರವರು ಆದರಮ್ಮ, ತವರೂರ ತಾಯಿ ತಂದೆ ಹೆರವರು ಆದರಮ್ಮ, ಅತ್ತೆ ಮಾವಂದಿರರು ನಿನ್ನವರಾದರಮ್ಮ, ಅಳುಬೇಡ ಅಳುಬೇಡ ಮುದ್ದು ಮಗಳೇ, ಹೋಗಿ ಬಾರಮ್ಮ ಪತಿಯ ಮಂದಿರಕ್ಕೆ, ಅಳುಬೇಡ. ಗೆಳತಿಯರೆಲ್ಲರೂ ಅಳುತ್ತಿರುವರಮ್ಮ, ಗೆಳತಿಯರೆಲ್ಲರೂ ಅಳುತ್ತಿರುವರಮ್ಮ, ಹೋಗಿ ಬರುವೇನೆಂದು ಹೇಳಿ ಬಾರಮ್ಮ, ಅಳುಬೇಡ. ಮಾವನ ಮನೆಯಿಂದ ಭಾವ ಕರೆಯಲಿ ಬಂದ, ಮಾವನ ಮನೆಯಿಂದ ಭಾವ ಕರೆಯಲಿ ಬಂದ, ಹೋಗಿ ಬರುವೇನೆಂದು ಹೇಳಿ ಬಾರಮ್ಮ, ಅಳಬೇಡ ಅಳಬೇಡ ಮುದ್ದು ಮಗಳೇ, ಹೋಗಿ ಬಾರಮ್ಮ ಪತಿಯ ಮಂದಿರಕ್ಕೆ, ಅಳಬೇಡ. ತಂಗಿ ಅಳುವನು ತಮ್ಮ ಅಳುವನು ಸುಮ್ಮನೆ ಇರ ಹೇಳೆ, ಆಗು ಮುತ್ತೈದೆಗು ಮಗಳೇ ಆಗು ಸಾವಿತ್ರಿ, ಆಗು ಸಾವಿತ್ರಿ ಮಗಳೇ ಹೋಗಿ ಬಾರಮ್ಮ.